ಹೇಳೋಣ
ಸರ್, ಎಲ್ಲಿಂದ ಬಂದಿದ್ದೀರಾ ನೀವು?
ಸರ್, ನಮ್ಮದು ಹಾವೇರಿ, ಹಾವೇರಿ ಹತ್ರ ಅಗಡಿ ಗ್ರಾಮ ಸರ್, ಪುಟ್ಟ ಹಳ್ಳಿ ನಮ್ಮದು.
ಎಲ್ಲರೂ ವಿಶ್ ಮಾಡಿ, ದಯವಿಟ್ಟು ಕೈ
ಓಕೆ.
ಹಳ್ಳಿಯಿಂದ ಬಂದಿದ್ದೀನಿ ಸರ್ ನಾನು.
ಎಳಿಯಕ್ ಹೋಗ್ಬೇಡಿ.
ಹಾಂ
ದರ್ಶನ್ ರವರ ಅಭಿಮಾನಿ ಅನ್ನೋದಕ್ಕಿಂತ ಆ ಡಿ ಬಾಸ್ ದೇವರ ಭಕ್ತ ನಾನು ಅಂತಂದು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಓಕೆ
ನಮ್ಮ ಇಡೀ ಕುಟುಂಬನೂ ಡಿ ಬಾಸ್ ಅವರ ಅಭಿಮಾನಿ.
ಓಕೆ
ಅವರು ನಾನು ಅವ್ರಿಗೆ ಪ್ರೀತಿಯಿಂದ ಮಾವ ಅಂತ ಕರಿತೀನಿ ಸರ್. ಅದೇ ರೀತಿ ಒಳಗೆ ನನ್ನ ಅವರು ಮೆಚ್ಕೊಂಡಿದ್ದಾರೆ.
ಓಕೆ
ನಾನು ಅವ್ರ ಬಗ್ಗೆ ಹಾಡುಗಳನ್ನು ಬರೆದಿದ್ದೀನಿ ಸರ್, ಕತೆಗಳನ್ನು ಬರೆದಿದ್ದೀನಿ.
ಓಕೆ ಓಕೆ.
ನಾನು ಡಿಗ್ರಿ ಓದಿದ್ದೀನಿ, PUC ಓದಿದ್ದೀನಿ ಅನ್ನೋದಕ್ಕಿಂತ ಡಿ ಬಾಸ್ ರವರ ಪ್ರತಿಯೊಂದು ಫಿಲಮ್ ನೋಡಿ ಜೀವನದ ಅವರ ಆದರ್ಶಗಳನ್ನು ಒಳಗೊಂಡಿದ್ದೀನಿ ಸರ್.
ಹ್ಞೂ
ನಾನೊಬ್ಬ ಆದರ್ಶ ವ್ಯಕ್ತಿ ಅಂತ ನಾನು ಹೇಳೋಕ್ಕೆ ಹೆಮ್ಮೆ ಇದೆ ಸರ್.
ಓಕೆ.
ನಾನು ಅವ್ರ ಬಗ್ಗೆ ಒಂದು ಹಾಡನ್ನು ಬರೆದಿದ್ದೀನಿ, ಅದರ ಪಲ್ಲವಿನ ಹೇಳ್ತೀನಿ.
ಅಭಿಮಾನಿಗಳು ದಯವಿಟ್ಟು ವಿಶ್ ಮಾಡಿ, ಕೈ ಎಳಿಯಕ್ ಹೋಗ್ಬೇಡಿ. ಅಭಿಮಾನಿಗಳು ದಯವಿಟ್ಟು ವಿಶ್ ಮಾಡಿ, ಕೈ ಎಳಿಯಕ್ ಹೋಗ್ಬೇಡಿ.
ದೇವರಂತ ಮನುಷ್ಯ ಕಲಿಯುಗದಲ್ಲಿ ಅಚ್ಚಯಾಗೆ ಇರುವನು ಅಭಿಮಾನಿಗಳ ಹೃದಯದಲ್ಲಿ. ಸಾವಿರ ವರುಷ ಕಳೆದರೂ ಇರುವುದು ಹೆಸರು ಹೀಗೆ, ಸರಿಸಾಟಿ ಯಾರೂ ಇಲ್ಲ ಈ ಭೂಪತಿ ಗಂಡಿಗೆ. ನೂರಾರು ಬಿರುದು ಸಾವಿರ ದಾಖಲೆ, ಸೊಗಸಾದ ಹೆಸರು ಅಭಿಮಾನಿಗಳ ಉಸಿರು, ದರ್ಶನ್ ತೂಗು ದೀಪ ಅಭಿಮಾನಿಗಳ ಹೃದಯದಲ್ಲಿ ನಂದ ದೀಪ.
ಬರ್ತಡೆಗೆ ಕೇಕು, ಪಟಾಕಿ, ಹಾರ ತರೋದಕ್ಕೂ ಬಿಟ್ಟು ಅಕ್ಕಿ, ದಿನಸಿ ಐಟಮು, ಊಟಕ್ಕೆ ಏನು ಬೇಕು ಅದನ್ನು ತೊಗೊಂಬನ್ನಿ
ಹಾಂ ಸರ್,
ಅಣ್ಣ, ಫ್ರಂಟ್ ಗೇಟ್ ಅಲ್ಲಿ ಒಂದ್
ಅಂತ ಹೇಳಿದ್ರು.
ಹೌದು ಸರ್, ಹೌದು ಸರ್.
ಸ್ವಲ್ಪ ಫಾಸ್ಟ್ ಆಗಿ ಕಳ್ಸ್ಕೊಡಿ ಅಣ್ಣ ಫ್ರಂಟ್
ಅದನ್ನು ಕೇಳಿದಾಗ ನಿಮಗೇನು ಅನಿಸ್ತು ಒಬ್ಬ
ಅದನ್ನು
ಗೇಟ್ ಅಲ್ಲಿ.
ಅಭಿಮಾನಿಯಾಗಿ?
ಕೇಳಿದಾಗ ಏನು ಅನಿಸ್ತಂದ್ರೆ ಸರ್, ಯಾವುದೇ ಒಂದು ಪ್ಲಾನ್ ಮಾಡ್ಕೊಂಡಾಗಲಿ, ಯಾವುದೋ ಒಂದು ಪಬ್ಲಿಸಿಟಿಗೋಸ್ಕರ ಆಗಲಿ ಮಾಡಿಲ್ಲ ಸರ್. ಅದು ಅಂಬರೀಷ ಅಪ್ಪಾಜಿ ಅವರು ತೀರ್ಕೊಂಡಿದ್ದಕ್ಕೆ ಅವ್ರಿಗೆ ಬೇಜಾರಾಗಿ ಅಭಿಮಾನಿಗಳಿಗೂ ಬೇಸರ ಮಾಡೋದಾಗೆ ಅವರು ಬರ್ತಡೇನ ಆಚರಿಸ್ಕೊಂತ ಇದ್ದಾರೆ. ಯಾಕಂದರೆ ಅನಾಥಾಶ್ರಮಕ್ಕೆ ಕೆಲವ್ರಿಗೆ ಹಸಿವನ್ನ ಬಳಲಕ್ಕೆ ಆಗೋದಿಲ್ಲ ಸರ್. ಅದಕ್ಕೋಸ್ಕರ ಅನಾಥಾಶ್ರಮಕ್ಕೆ ಆಗಲಿ ಯಾರಿಗೋ ಆಗಲಿ ಅದನ್ನು ಕೊಡೋಣ ಅಂತಂದು ಹೇಳಿದ್ರು. ಅದಕ್ಕೆ ನಾವು ಅಭಿಮಾನಿಗಳು ನಾವು ನಿಮಗೆ ಕೇಕ್ ತರೋದು ಬದಲಿ ಅಕ್ಕಿ, ಬೇಳೆ, ಸಕ್ಕರೆ ತರ್ತೀವಿ ಬಾಸ್ ಅಂತಂದು ಅವ್ರ ಹತ್ರ ಪರ್ಮಿಷನ್ ತಗೊಂಡ್ಬಿಟ್ಟು
ಕ್ಯೂ ಸ್ಲೋ ಆಗಿ ಬರ್ತಾ ಇದೆ, ಕ್ಯೂ ಸ್ಲೋ ಆಗಿ ಬರ್ತಾ ಇದೆ.
ನಿಮಗೆ ಕೇಕ್ ತರೋದಕ್ಕಿಂತ ಜಾಸ್ತಿ ಖುಷಿ ಇದರಲ್ಲಿದೆ, ಹೌದಾ?
ತಂದಿದ್ವಿ ಸರ್. ಹಾಂ, ಇದೆ ಸರ್, 100% ಆಗಿ ಇದರಲ್ಲೇ ಇದೆ ಸರ್ ಖುಷಿ.
ಹೌದಲ್ಲ?
ಹಾಂ, ಹೌದು sir, ಹೌದು ಸರ್.
Okay, thank you, thank you sir.
ದೇಹ ಮಣ್ಣಿಗೆ ಜೀವ ಕನ್ನಡಕ್ಕೆ, ಅಭಿಮಾನ ಡಿ ಬಾಸ್ಗೆ ಯಾವತ್ತಿಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.